Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಖಾಸಗಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಕೀರ್ತನ್ ಉಪಾಧ್ಯನಿಗೆ ಈ ಜಗತ್ತಿನಲ್ಲಿ ಮುಸ್ಲಿಮರನ್ನ ಇಲ್ಲವಾಗಿಸಬೇಕೆಂಬ ಕನಸಿದೆ. ಅದನ್ನಾತ ತನ್ನ ಎಕ್ಸ್ ಖಾತೆಯ ಕಮೆಂಟ್ ಒಂದರಲ್ಲಿ ಬಹಿರಂಗವಾಗಿ ಹೇಳ್ಕೊಂಡಿದ್ದಾನೆ. ಜುಲೈ 13ರಂದು ಅಭಿ ಆ್ಯಂಡ್ ನೀವು ಎಂಬ ಖಾತೆದಾರನೊಬ್ಬ ಎಕ್ಸ್ ಖಾತೆಯಲ್ಲಿ ಪ್ರಶ್ನೆಯೊಂದನ್ನು ಕೇಳಿದ್ದ. ಅದರಲ್ಲಿ ನೀವು ಇವತ್ತು ಈ ಭೂಮಂಡಲದಿಂದ ಯಾವುದಾದ್ರೂ ಒಂದನ್ನ ಅಳಿಸಿ ಹಾಕುವುದಾದರೆ ಏನನ್ನ ಅಳಿಸಿ ಹಾಕ್ತೀರಾ ಅಂತ ಒಂದು ಟ್ವೀಟ್ ಮಾಡಿದ್ದ. ಅದಕ್ಕೆ ತನ್ನ ಅಧಿಕೃತ ಖಾತೆಯಲ್ಲೇ ರಿಪ್ಲೈ ಮಾಡಿರುವ ಮಣಿಪಾಲದ ನಿವಾಸಿಯಾಗಿರುವ ಡಾಕ್ಟರ್ ಕೀರ್ತನ್ ಉಪಾಧ್ಯ, ನಾನು ಮುಸ್ಲಿಂ ಸಮುದಾಯವನ್ನ ಅಳಿಸಿ ಹಾಕ್ತೇನೆ ಎಂದಿದ್ದಾನೆ. ಈತ ಹೇಳೋದೇನೋ ಹೇಳ್ಬಿಟ್ಟಿದ್ದಾನೆ. ಆದರೆ ಆ ಕಮೆಂಟ್ ಆತನ ಕುತ್ತಿಗೆಗೆ ಬಂದ ಮೇಲೆ ನಾಟಕ ಮಾಡ್ತಾ ಇದ್ದಾನೆ. ಅದು ನಾನು ಕಮೆಂಟ್ ಮಾಡಿದ್ದಲ್ಲ, ನನ್ನ ಎಕ್ಸ್ ಖಾತೆ ಹ್ಯಾಕ್ ಆಗಿದೆ ಅಂತೆಲ್ಲ ಸ್ಪಷ್ಟನೆ ಕೊಟ್ಟಿದ್ದಾನೆ. ಯಾವ ಹ್ಯಾಕೂ ಇಲ್ಲ, ಗೀಕೂ ಇಲ್ಲ, ಇದೆಲ್ಲ ಅವನ ನಾಟಕ ಅನ್ನೋದು ಗೊತ್ತಾಗತ್ತೆ. ಯಾಕೆಂದ್ರೆ ಆತನ ಖಾತೆ ಹ್ಯಾಕ್ ಆಗಿ ಯಾರೋ ಈ ರೀತಿ ಕಮೆಂಟ್ ಮಾಡಿದ್ರೆ ಆತ ಪೊಲೀಸರಿಗೆ ದೂರು ಕೊಡ್ತಾ ಇದ್ದ. ಆದರೆ ಆತ ದೂರು ಕೊಟ್ಟಿಲ್ಲ. ಈತನ ಕಮೆಂಟ್ ವಿವಾದ ಸೃಷ್ಟಿಸಿ ಈತನ ಮೇಲೆ ಪೊಲೀಸರಿಗೆ ದೂರು ಸಲ್ಲಿಕೆಯಾದ ಬಳಿಕ ಈತ ಹ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅದರಲ್ಲೇ ಗೊತ್ತಾಗುತ್ತೆ ಇದು ಆತನ ನಾಟಕ ಅಂತ. ಅಲ್ಲದೆ ಇವ ಈ ಥರದ ಮುಸ್ಲಿಂ ದ್ವೇಷದ ಟ್ವೀಟ್ ಕಮೆಂಟ್ ಮಾಡ್ತಾ ಇರೋದು ಇದು ಮೊದಲೇನಲ್ಲ. ಈ ಹಿಂದೆಯೂ ತುಂಬಾ ಸಲ ಇಂತಹದ್ದೇ ಪೋಸ್ಟ್ ಕಮೆಂಟ್ ಕೂಡ ಮಾಡಿರೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಈತನೊಬ್ಬ ಮುಸ್ಲಿಂ ದ್ವೇಷಿ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವನ ಎಕ್ಸ್ ಖಾತೆ ಹ್ಯಾಕ್ ಆಗಿರೋದಲ್ಲ, ಹ್ಯಾಕ್ ಆಗಿರೋದು ಅವನ ತಲೆ ಮತ್ತು ಅದರ ಒಳಗಿರುವ ಮೆದುಳು ಅಂತ ಹೇಳ್ಬೋದು. ಮುಸ್ಲಿಂ ದ್ವೇಷವನ್ನ ತಲೆ ತುಂಬ ತುಂಬಿಕೊಂಡಿರುವ ಈ ಉಪಾಧ್ಯನ ಮೆದುಳು ಹ್ಯಾಕ್ ಆಗಿರ್ಬೋದು. ಈ ಡಾಕ್ಟರ್ ಅಪ್ಪನ ಮೆದುಳಿಗೆ ಮೊದಲು ಟ್ರೀಟ್ಮೆಂಟ್ ಕೊಡಬೇಕು. ಆ ಕೆಲಸವನ್ನ ಪೊಲೀಸರು ಮೊದಲಿಗೆ ಮಾಡಬೇಕು. ಈ ಉಪಾಧ್ಯ ಒಬ್ಬನೇ ಅಲ್ಲ, ಮುಸ್ಲಿಂ ದ್ವೇಷವನ್ನೇ ಉಸಿರಾಡುವ ತುಂಬಾ ಮಂದಿ ಇಂಥ ಡಾಕ್ಟರ್ ಇದ್ದಾರೆ. ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಇದ್ದಾರೆ, ಪುತ್ತೂರಿನ ಪ್ರಸಾದ್ ಭಂಡಾರಿ ಇದ್ದಾರೆ, ಒಂದು ಸಮಯದಲ್ಲಿ ಡಾಕ್ಟರ್ ತೊಗಾಡಿಯಾ ಇದ್ರು, ಇನ್ನು ಡಾಕ್ಟರ್ ಭರತ್ ಶೆಟ್ಟಿ ಇದ್ದಾರೆ, ಇನ್ನೂ ಅನೇಕರು ಇದ್ದಾರೆ. ಅವರ ಪಟ್ಟಿ ಮಾಡ್ತಾ ಹೋದ್ರೆ ಅದರ ಪಟ್ಟಿ ದೊಡ್ಡದೇ ಇದೆ. ಆ ಪಟ್ಟಿಗೆ ಹೊಸ ಸೇರ್ಪಡೆ ಈ ಕೀರ್ತನ್ ಉಪಾಧ್ಯ. ಇವರೆಲ್ಲ ಡಾಕ್ಟರ್ ವೃತ್ತಿ ಮಾಡೋರು. ಈ ದೇಶದಲ್ಲಿ ಡಾಕ್ಟರ್ಗಳನ್ನ ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಜೀವ ಉಳಿಸುವ ವೈದ್ಯರನ್ನ ದೇವರ ರೂಪದಲ್ಲಿ ಕಾಣೋರು ಇದ್ದಾರೆ. ಇವರನ್ನ ನಂಬಿ ನೂರಾರು ಜನರು ಇವರ ಬಳಿಗೆ ಹೋಗ್ತಾರೆ. ಅದರಲ್ಲಿ ಮುಸ್ಲಿಮರು ಕೂಡ ಇದ್ದಾರೆ. ಅದರಲ್ಲೂ ಕರ್ನಾಟಕದ ಕರಾವಳಿಯಲ್ಲಿ ಎಲ್ಲ ವೈದ್ಯರುಗಳ ಗ್ರಾಹಕರಲ್ಲಿ ಮುಸ್ಲಿಮರೇ ಹೆಚ್ಚಿರ್ತಾರೆ. ನೀವು ಮಂಗಳೂರು ಕಡೆ ಒಬ್ಬೊಬ್ಬ ಡಾಕ್ಟರ್ಗಳ ಬಳಿಗೆ ಹೋಗಿ ಅಲ್ಲಿರುವ ಡಾಕ್ಟರ್ಗಳ ಕ್ಲೈಂಟ್ಗಳಲ್ಲಿ ಹೆಚ್ಚಿನವರು ಕೂಡ ಮುಸ್ಲಿಮರೇ ಇರ್ತಾರೆ. ಈ ಕೀರ್ತನ್ ಉಪಾಧ್ಯ ಬಳಿಯು ಅದೆಷ್ಟೋ ಮುಸ್ಲಿಮರು ಔಷಧಿಗೆ, ಚಿಕಿತ್ಸೆಗೆ, ಆಪರೇಷನ್ಗಳಿಗೆ ಹೋಗ್ತಾರೆ. ಹೀಗಿರುವಾಗ ಈ ಉಪಾಧ್ಯ ಮುಸ್ಲಿಮರನ್ನೇ ಇಲ್ಲವಾಗಿಸ್ತಾನೆ ಅಂತ ಇಷ್ಟು ಬಹಿರಂಗವಾಗಿ ಹೇಳ್ತಾನೆ ಅಂದ್ರೆ ಇವನು ಅದೆಷ್ಟು ಮಂದಿಯನ್ನ ಇಲ್ಲವಾಗಿಸಿದ್ದಾನೋ ಏನೋ. ನಿಜಕ್ಕೂ ಇದು ಮುಸ್ಲಿಂ ಸಮುದಾಯ ಭಯಪಡಬೇಕಾದ ವಿಷಯ.
ಒಂದು ಕಡೆ ನಮ್ಮನ್ನ ಆಳುವವರು ಕೂಡ ಮುಸ್ಲಿಂ ದ್ವೇಷ ತೋರಿಸ್ತಾ ಇದ್ದಾರೆ, ಜೊತೆಗೆ ಆಳುವವರ ಸಂಘದ ರಾಜಕೀಯ ಪಕ್ಷ, ಅವರ ಕೆಲವೊಂದು ಮತೀಯ ಸಂಘಟನೆಗಳು ದ್ವೇಷ ಭಾಷಣ ಮಾಡ್ತಾ, ಅಶಾಂತಿ ಮೂಡಿಸ್ತಾ, ಹಿಂಸೆ ಮಾಡ್ತಾ ಅವರು ಮುಸ್ಲಿಮರನ್ನ ಇಲ್ಲವಾಗಿಸುವ ಬೆದರಿಕೆ ಒಡ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಡಾಕ್ಟರ್ ಎನಿಸಿಕೊಂಡವರು ಕೂಡ ಮುಸ್ಲಿಮರನ್ನ ಇಲ್ಲವಾಗಿಸ್ತೇನೆ ಅಂತ ಬೆದರಿಕೆ ಹಾಕ್ತಾರೆ ಅಂದ್ರೆ ಮುಸ್ಲಿಮರಿಗೆ ಭಯ ಆಗದೇ ಇರುತ್ತ? ನಿಜಕ್ಕೂ ಇಂತಹ ಮನಸ್ಥಿತಿ ವೈದ್ಯರು ಅಪಾಯಕಾರಿಯಾಗಿ ಪರಿಣಮಿಸಬಹುದು. ಇವರು ಔಷಧಿಗಳ ಮೂಲಕ, ಆಪರೇಷನ್ಗಳ ಮೂಲಕ ಅದೆಷ್ಟು ಮುಸ್ಲಿಮರನ್ನ ಕೊಂದಿದ್ದಾರೋ ಏನೋ, ಯಾರು ಗೊತ್ತು. ಇವರು ಮುಸ್ಲಿಮರನ್ನ ಬೇಕು ಬೇಕು ಅಂತಲೇ ಕೊಂದಿರಲೂಬಹುದು. ಹೀಗಾಗಿ ಕೀರ್ತನ್ ಉಪಾಧ್ಯನಂತ ಮನಸ್ಥಿತಿ ವೈದ್ಯರು ಈ ಸಮಾಜಕ್ಕೆ ಕಂಟಕ. ನಿಜಕ್ಕೂ ಇಂತಹವರು ಸಮಾಜಕ್ಕೆ ಕಂಟಕ ಆಗಿರ್ತಾರೆ. ಹೀಗಾಗಿ ಇಂಥವರನ್ನ ಮಟ್ಟ ಹಾಕಲೇಬೇಕು. ಈ ಪ್ರಕರಣವನ್ನ ಕೇವಲ ಕೋಮು ದ್ವೇಷ ಹರಡುವ ಪ್ರಕರಣ ಅಂತಷ್ಟೇ ನಾವು ನೋಡಬಾರ್ದು. ಕೇವಲ ಒಂದು ದ್ವೇಷದ ಟ್ವೀಟ್ ಆಗಿ ಅಷ್ಟೇ ನೋಡಬಾರ್ದು. ಈ ಪ್ರಕರಣವನ್ನ ನಾವು ಹತ್ಯಾಕಾಂಡಕ್ಕೆ ಪ್ರೇರೇಪಿಸುವ ಪ್ರಕರಣವಾಗಿ ನೋಡಬೇಕು. ಅದೇ ರೀತಿ ಈತ ಆಪರೇಷನ್ ಮಾಡುವ ವೈದ್ಯ ಆಗಿರುವ ಕಾರಣಕ್ಕೆ ಈತ ಅದೆಷ್ಟು ಮಂದಿಯನ್ನ ಇಲ್ಲವಾಗಿಸಿದ್ದಾನೆ ಅನ್ನೋದು ಕೂಡ ನೋಡಬೇಕು. ಈತನಿಗೆ ಮುಸ್ಲಿಮರನ್ನ ಜಗತ್ತಿನಲ್ಲಿ ಇಲ್ಲವಾಗಿಸುವ ಕನಸಿದೆ ಎಂದಾದರೆ ಆತ ಈಗಾಗಲೇ ಕೆಲಸವನ್ನ ಶುರು ಮಾಡಿರಲೂಬಹುದು. ಹೀಗಾಗಿ ಈತನ ಪ್ರಕರಣದಲ್ಲಿ ಕೂಲಂಕುಷವಾದ ತನಿಖೆ ನಡೆಯಬೇಕು. ಆ ಬಗ್ಗೆ ಸತ್ಯಾಸತ್ಯತೆಗಳು ಹೊರಗೆ ಬರಬೇಕು. ಅದು ಬಿಟ್ಟು ಆತನ ಖಾತೆ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತಷ್ಟೇ ತನಿಖೆ ಮಾಡಿದರೆ ಎಲ್ಲವೂ ಮುಗಿದು ಹೋಗಲ್ಲ. ದುರಂತ ಅಂದ್ರೆ ಈವರೆಗೂ ಈ ಉಪಾಧ್ಯನ ವಿರುದ್ಧ ಯಾವುದೇ ಕ್ರಮಗಳು ಆಗಿಲ್ಲ. ಆತನ ಮೇಲೆ ದೂರು ದಾಖಲಾಗಿದೆ, FIR ಕೂಡ ಆಗಿದೆ. ಆದರೆ ಈ ಜನಾಂಗೀಯ ದ್ವೇಷಿಯ ಬಂಧನವಾಗಿಲ್ಲ. ಒಂದು ಸಮುದಾಯವನ್ನೇ ಇಲ್ಲವಾಗಿಸ್ತೇನೆ ಎಂದವನನ್ನ ಉಡುಪಿಯ ಪೊಲೀಸರು ಈವರೆಗೂ ಬಂಧನ ಮಾಡಿಲ್ಲ, FIR ಮಾಡಿ ಸುಮ್ಮನಾಗಿದ್ದಾರೆ. ಕೇಳಿದ್ರೆ ನಾವು ತನಿಖೆ ಮಾಡ್ತಾ ಇದ್ದೇವೆ, ಆತನ ವಿಚಾರಣೆ ಮಾಡಬೇಕು, ಆತನ ಖಾತೆ ಹ್ಯಾಕ್ ಆಗಿದೆಯಾ ಇಲ್ವಾ ಅನ್ನೋದನ್ನ ತಿಳಿದುಕೊಳ್ಬೇಕು, ಆತನೇ ಕಮೆಂಟ್ ಮಾಡಿದ್ದಾನಾ ಇಲ್ವಾ ಅನ್ನೋದು ಗೊತ್ತಾಗಬೇಕು ಅಂತಿದ್ದಾರೆ. ಎಷ್ಟು ಒಳ್ಳೆಯವರು ನೋಡಿ ಪೊಲೀಸರು. ಈತನಿಗೆ ಎಷ್ಟು ಸಮಯಾವಕಾಶ ಕೊಟ್ಟಿದ್ದಾರೆ ನೋಡಿ. ಈತ ಖಾತೆ ಹ್ಯಾಕ್ ಆಗಿದೆ ಅಂತ ದೂರು ಕೊಟ್ಟಿಲ್ಲ, ಕೇವಲ ತನ್ನ ಎಕ್ಸ್ ಖಾತೆ ಹ್ಯಾಕ್ ಆಗಿದೆ ಅಂತ ಹೇಳಿದ್ದಾನೆ. ಅಷ್ಟಕ್ಕೆ ಪೊಲೀಸರು ಅದನ್ನ ಸೀರಿಯಸ್ ಆಗಿ ತಗೊಂಡು ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದಾರಂತೆ. ಒಂದ್ ವೇಳೆ ಹ್ಯಾಕ್ ಆಗಿದ್ರೆ ಆತ ದೂರು ಕೊಡ್ಬೇಕಾಗಿತ್ತು. ಆನಂತರ ಪೊಲೀಸರು ಬೇಕಿದ್ರೆ ಅದು ನಿಜವೋ ಸುಳ್ಳು ಅಂತ ತನಿಖೆ ಮಾಡಬೇಕಾಗಿತ್ತು. ಅದಕ್ಕೂ ಮೊದಲು ಪೊಲೀಸರು ಈ ಮುಸ್ಲಿಂ ದ್ವೇಷಿ ವೈದ್ಯನನ್ನ ಬಂಧನ ಮಾಡಬೇಕಾಗಿತ್ತು. ಆದ್ರೆ ಪೊಲೀಸರು ಆ ಕೆಲಸ ಮಾಡಿಲ್ಲ. ಆತ ವೈದ್ಯ, ಹೈ ಇನ್ಫ್ಲುಯೆನ್ಸ್ ಇರುತ್ತೆ, ಹಾಗಾಗಿ ಪೊಲೀಸರು ಈವರೆಗೆ ಆತನನ್ನ ಮುಟ್ಟುವ ಧೈರ್ಯ ಮಾಡಿಲ್ಲ. ಅದಕ್ಕೆ ಆತ ಬಚಾವಾಗಿದ್ದಾನೆ. ಒಂದ್ ವೇಳೆ ಯಾರಾದ್ರೂ ಈ ಉಪಾಧ್ಯನನ್ನ ಇಲ್ಲವಾಗಿಸ್ಬೇಕು ಅಂತ ಎದುರುತ್ತರ ಕೊಟ್ರು ಅಂತ ಇಟ್ಕೊಳ್ಳಿ, ಆವಾಗ ಈ ಪೊಲೀಸರು ಬಂದು ತಕ್ಷಣ ಕ್ರಮ ಕೈಗೊಳ್ಬೋದು. ಆಗ ಸುಮೋಟೋ ಕೇಸ್ ದಾಖಲಾಗ್ಬೋದು, ಅರೆಸ್ಟ್ ಕೂಡ ಆಗ್ಬೋದು. ಆದ್ರೆ ಜನಾಂಗೀಯ ದ್ವೇಷದ ಸಾಮೂಹಿಕ ಹತ್ಯಾಕಾಂಡದ ಪ್ರಚೋದನೆ ಮಾಡಿರುವ ಈ ಉಪಾಧ್ಯನ ಮೇಲೆ ಯಾವುದೇ ಕಠಿಣ ಕ್ರಮ ಆಗಿಲ್ಲ.
ಅದರ ಮೇಲೂ ಇವರು ಕಾನೂನು ಎಲ್ರಿಗೂ ಒಂದೇ ಅಂತ ಪಾಠ ಕೂಡ ಮಾಡ್ತಾರೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳ್ತಾರೆ. ಏನೂ ಇಲ್ಲ, ಬದನೆಕಾಯಿ. ಇಲ್ಲಿ ಕೆಲವರಷ್ಟೇ ಕಾನೂನಿನ ಮುಂದೆ ಸಮಾನರು. ಇಲ್ಲಿ ಮುಸ್ಲಿಮರು ಏನಾದರೂ ಹೇಳಿದ್ರಷ್ಟೇ ತಕ್ಷಣ ಕ್ರಮ ಆಗೋದು, ತಕ್ಷಣ ಸುಮೋಟೋ ಕೇಸ್ ಆಗತ್ತೆ, ಅರೆಸ್ಟ್ ಕೂಡ ಆಗತ್ತೆ. ಆದ್ರೆ ಈ ವೈದ್ಯನ ಮೇಲೆ ಸುಮೋಟೋ ಕೇಸ್ ಆಗಲ್ಲ. ಒಂದಷ್ಟು ಮಂದಿ ಹೋಗಿ ದೂರು ಕೊಟ್ಟ ಮೇಲೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಅದಕ್ಕಿಂತ ಮುಂಚೆ ಇವರು ಕಡಲೆಕಾಯಿ ಬೀಜ ತಿಂತಾ ಇದ್ರು. ಅದಕ್ಕೆ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಳ್ಳಲು ಇವರಿಗೆ ಸಮಯವೇ ಸಿಕ್ಕಿಲ್ಲ. ಇನ್ನು ಕೊನೆಯದಾಗಿ ನಾನು ಡಾಕ್ಟರ್ ಕೀರ್ತನ್ ಉಪಾಧ್ಯಾಯನಿಗೆ ಹೇಳೋದಿಷ್ಟೇ, ಕಳೆದ 1500 ವರ್ಷಗಳಿಂದ ಮುಸ್ಲಿಮರನ್ನ ಇಲ್ಲವಾಗಿಸಲು ಈ ಜಗತ್ತಿನಲ್ಲಿ ತುಂಬಾ ಮಂದಿ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಯಾರೊಬ್ಬರಿಗೂ ಅದು ಸಾಧ್ಯವಾಗಿಲ್ಲ. ನಿನ್ನ ಅಪ್ಪಂದಿರು ತಾತ ಮುತ್ತಾತರ ಕೈಲೂ ಅದು ಸಾಧ್ಯವಾಗಿಲ್ಲ ಅಂದಮೇಲೆ ನಿನ್ನ ಕೈಲೂ ಅದು ಸಾಧ್ಯವಾಗಲ್ಲ. ಹೀಗಾಗಿ ನೀನು ಆ ಕನಸು ಕಾಣೋದು ಬೇಡ. ಇನ್ನು ಉಪಾಧ್ಯನಂತೆ ಬೇರೆ ಯಾರಾದರೂ ಅಂತಹ ಉದ್ದೇಶ ಇಟ್ಕೊಂಡಿದ್ರೆ ಅವರ ಉದ್ದೇಶವೂ ಈಡೇರಲ್ಲ. ಮುಸ್ಲಿಮರು ಅಂತೆಲ್ಲ ಯಾವುದೇ ಸಮುದಾಯವನ್ನ ಇಲ್ಲವಾಗಿಸಲು ಇಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ. ಅದು ಮುಸ್ಲಿಮರಾಗ್ಲಿ, ಹಿಂದೂ ಆಗ್ಲಿ, ಕ್ರಿಶ್ಚಿಯನರಾಗ್ಲಿ, ಇತರೆ ಯಾವುದೇ ಧರ್ಮದವರಾಗ್ಲಿ, ಯಾರನ್ನೂ ಇಲ್ಲವಾಗಿಸಲು ಯಾರೊಬ್ಬರಿಗೂ ಸಾಧ್ಯವಿಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.